Hi friends, welcome to Cu Jagan vlogs. Friends, ಏನು ನಾನಿವತ್ತು ನಿಮಗೆ ಕರಡಿ ಮತ್ತು ಸೀಗೆ ಆನೆ ಬಗ್ಗೆ ಸ್ವಲ್ಪ ಮಾಹಿತಿ ತಿಳಿಸ್ಕೊಡ್ತೀನಿ. ಏನು ಕಳೆದ 4 ತಿಂಗಳ ಹಿಂದೆ ಹಾಸನದಲ್ಲಿ ಭಾರೀ ದಾಂಧಲೆ ನಡೆಸಿದ ಕರಡಿ ರೈತರ ಮೇಲೆ, ಜನರ ಮೇಲೆ ದಾಳಿ ಮಾಡುತ್ತಾ ಹಲವಾರು ಸಾವು ನೋವುಗಳಿಗೆ ಕಾರಣವಾಗಿದ್ದ ಕರಡಿ ಹೇಗಿದೆ ಅಂತೇಳಿ ನಾವು ದುಬಾರೆ ಆನೆ ಕ್ಯಾಂಪಿಗೆ ಹೋಗಿ ನೋಡ್ಕೊಂಡು ಬರೋಣ. ಹೊರಗಿನಿಂದನೇ ನೋಡಬೇಕಾಗುತ್ತೆ. ಕ್ರಾಲ್ ಒಳಗಡೆ ಕರಡಿ ಬರೀ ಚೆನ್ನಾಗಿದ್ದಾನೆ. ಮಾವುತರ ಮಾತಿಗೆ ತುಂಬ ಸ್ಪಂದನೆ ಕೊಡ್ತಾನೆ. ಆಲ್ರೆಡಿ 90% ಅಷ್ಟು ಪಳಗಿದ್ದಾನೆ. ಇನ್ನೇನು ಹೊರಗಡೆ ಬಂದು ನೋಡ್ಬೇಕು ಅಷ್ಟೇ. ಕ್ರಾಲ್ ಒಳಗೆ ಎಲ್ಲ ಥರದ ಅಭ್ಯಾಸ, ಮೇಲೆ ಕೂರೋದಾಗ್ಲಿ, ಊಟ ಕೊಡೋದಾಗ್ಲಿ, ಬಾಯಿಗೆ ಕುಸುರೆಯನ್ನು ಕೊಡೋದಾಗ್ಲಿ ಎಲ್ಲ ಕೆಲಸವನ್ನು ಮಾಡ್ತಿದ್ದಾರೆ. ಭಾರಿ ಬೇಗ ಪಳಗಿದೆ. ಇನ್ನು ಹೊರಗಡೆ ಬಂದ ಮೇಲೆ ಗೊತ್ತಾಗುತ್ತೆ ಆತನ ಬಿಹೇವಿಯರ್ ಹೇಗಿದೆ ಅಂತೇಳಿ. ತುಂಬ ಚೆನ್ನಾಗಿದ್ದಾನೆ. ವಯಸ್ಸು ಸುಮಾರು 40ರ ಆಸುಪಾಸಲ್ಲಿದ್ದಾನೆ ನಮ್ಮ ಕರಡಿ. ಹಾಗೆ ನಮ್ಮ ಸೀಗೆ ಗುಡ್ಡ ಪಕ್ಕದಲ್ಲಿದ್ದಾನೆ. ಸೀಗೆ ಗುಡ್ಡನ ನೋಡ್ಕೊಂಡು ಬರೋಣ. ನೋಡಿ, ಸೀಗೆ ಗುಡ್ಡ ಎಷ್ಟು ಚೆನ್ನಾಗಿದ್ದಾನೆ, ಮುದ್ದು ಮುದ್ದಾಗಿ ಕಾಣಿಸ್ತಾ ಇದ್ದಾನೆ. ಏನೋ ಒಂದು ಸ್ವಲ್ಪ ಗಾಬರಿ ಗಾಬರಿ ಎಲ್ಲ ಮಾಡ್ತಿದ್ದಾನೆ. ಒಂದು ಸ್ವಲ್ಪ ಪಳಗ್ಲಿಕ್ಕೆ ಸ್ವಲ್ಪ ಸಮಯ ತಗೊಳ್ತಾನೆ. ಇವ್ರನ್ನ ಯಾವಾಗ ಹೊರಗಡೆ ತಕ ಬರ್ತಾರೆ ಅಂತ ಹೇಳೋದೇ ಈಗ ಗೊತ್ತಿಲ್ಲದ ವಿಚಾರ. ಯಾಕೆ ಅಂತ ಹೇಳಿದ್ರೆ ಆಲ್ರೆಡಿ ದಸರಾಕ್ಕೆ ಹೋಗುವ ಆನೆಗಳು ಎಲ್ಲ ರೆಡಿಯಾಗಿದ್ದಾವೆ. ಕುಮ್ಕಿ ಆನೆಗಳು ಎಲ್ಲ ಕುಮ್ಕಿ ಆನೆಗಳು ಮೈಸೂರು ದಸರಾಕ್ಕೆ ಹೋಗ್ತವೆ. ಇನ್ನು ಕ್ರಾಲಿಂದ ಇವರನ್ನು ತರೋದಾದ್ರೆ ದಸರಾ ಕಳೆದು ತರ್ಬೋದೇನೋ, ಅದು ಇನ್ನೂ ಗೊತ್ತಿಲ್ಲ. ದಸರಾ ಕಳೆದು ತರೋದಾದರೆ ಆಲ್ಮೋಸ್ಟ್ ಒಂದು 7 ತಿಂಗಳಾಗೋಗುತ್ತೆ ಕರಡಿ ಎಲ್ಲ ಕ್ರಾಲಲ್ಲಿ. ಅದಕ್ಕೆ ಅದರ ಒಳಗೆ ದಸರಾದ ಒಳಗೆ ತೆಗಿಬೋದೇನೋ ಗೊತ್ತಿಲ್ಲ. ಮತ್ತೆ ತುಂಬ ಚೆನ್ನಾಗಿದೆ, ಮೈ ದಷ್ಟಪುಷ್ಟವಾಗಿದೆ. ಸೀಗೆಗೆ ಒಂದು 24ರಿಂದ 25 ವರ್ಷ ವಯಸ್ಸಾಗಿರ್ಬೋದು. ತುಂಬ ಮುದ್ದಾಗಿದೆ. ಮತ್ತೆ ಸೀಗೆ ಗುಡ್ಡನಿಗೆ ರಾಜೇಂದ್ರ ಅಂತ ಹೆಸರಿಟ್ಟಿದ್ದಾರೆ. ಮತ್ತೆ ಕರಡಿಗೆ ಬಬ್ರುವಾಹನ ಅಂತ ಹೆಸರಿಟ್ಟಿದ್ದಾರೆ. ಅರ್ಜುನನ ಮಗ ಅಲ್ವಾ ಬಬ್ರುವಾಹನ, ಗೊತ್ತಿಲ್ಲ, ತಪ್ಪಾದ್ರೆ ಕ್ಷಮಿಸ್ಬಿಡಿ. ಮತ್ತೆ ನೆಕ್ಸ್ಟ್ ವಿಡಿಯೋ ಯಾವ್ದಾದ್ರು ಬೇಕಾದರೆ ಹೇಳಿ ಫ್ರೆಂಡ್ಸ್, ಯಾವ ಆನೆ ಬಗ್ಗೆ ಮಾಹಿತಿ ಬೇಕು ಅಂತೇಳಿ. Thank you.